ಹಾಯ್ ಹಲೋ ನಮಸ್ಕಾರ. ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ರು bigg boss ಮನೆಯಲ್ಲಿ ಯಾರು ಈ ವಾರ ಮಿಡ್ ನೈಟ್ ಎಲಿಮಿನೇಟ್ ಆಗ್ತಾರೆ ಅಂತ ಹೇಳಿ. ಒಂದಿಷ್ಟು ಊಹೆಗಳು ಏನಿತ್ತು ಅಂತಂದ್ರೆ ಗೌತಮಿ ಜಾಧವ್ ಅವರು ಆಗ್ತಾರೆ, ಮತ್ತೊಂದಿಷ್ಟು ಊಹೆ ಏನಿತ್ತು ಅಂತಂದ್ರೆ ಇಲ್ಲಿ ಭವ್ಯ ಅವರು ಆಗ್ತಾರೆ, ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರೆ ಅನ್ನೋದಿತ್ತು. ಆದ್ರೆ bigg boss ಸಾಕಷ್ಟು ರೀತಿಯಾದಂತಹ ಕೌತುಕಕ್ಕೆ ಕಾರಣ ಆಯ್ತು, ಯಾರನ್ನು ಕೂಡ ಎಲಿಮಿನೇಟ್ ಮಾಡಿಲ್ಲ. ಈ ಅಂದ್ರೆ ಇವತ್ತಿನ ಎಲಿಮಿನೇಟ್ ಏನಿತ್ತಲ್ಲ ಅಂತಂದ್ರೆ ಮಿಡ್ ನೈಟ್ ಎಲಿಮಿನೇಟ್ ಏನ್ ಮಾಡ್ಬೇಕು ಅಂತ ಹೇಳಿ ಎಲ್ರನ್ನೂ ಮಧ್ಯರಾತ್ರಿ ಎಬ್ಸಿದ್ರಲ್ಲ, ಸೊ ಇವತ್ತು ಎಲಿಮಿನೇಟ್ ಮಾಡ್ಲಿಲ್ಲ, ಎಲ್ರಿಗೂ ಕೂಡ ಒಂದು ಶಾಕ್ ಕೊಡ್ತು. ಮತ್ತೆ ಹಬ್ಬದ ಪ್ರಯುಕ್ತವಾಗಿ ಇವತ್ತೆಲ್ಲರನ್ನೂ ಕೂಡ ಬಿಟ್ಬಿಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ವಿಚಾರ ಏನು ಅಂತಂದ್ರೆ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇಲ್ವಾ ಅಂತ ಕೇಳ್ಬೋದು. ಇದೆ, ಆದ್ರೆ ನಾಳೆ ನಡೆಯಬಹುದು ಅನ್ನೋದಿದೆ. ಆದ್ರೆ ಇಲ್ಲಿ ಗೌತಮಿಯೂ ಇರೋದಿಲ್ಲ ಈ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ, ಮತ್ತೆ ಭವ್ಯ ಇರೋದಿಲ್ಲ, ಮಂಜಣ್ಣ ಇರೋದಿಲ್ಲ. ಇವ್ರ ಇವರೆಲ್ಲರ ಹೊರತಾಗಿ ಇಲ್ಲಿ bigg boss ಅವರು ಧನ್ರಾಜ್ ಅವರನ್ನ ಮಿಡ್ ವೀಕ್ ಎಲಿಮಿನೇಟ್ ಮಾಡ್ತಾರಾ ಅನ್ನೋದು ಕೂಡ ಒಂದು ಪ್ರಶ್ನೆ ಇದೆ. ಯಾಕಂತಂದ್ರೆ bigg boss ಕಾರ್ಯಕ್ರಮ ಮುಗಿಯುವಂತ ಹಂತದಲ್ಲಿ ಕಟ್ಟ ಕಡೆದಾಗಿ ಬಂದಿರುವಂತಹ ಆ ಪ್ರೋಮೋದಲ್ಲಿ ಧನ್ರಾಜ್ ಅವರು ಕಣ್ಣೀರು ಸುರಿಸ್ತಾ ಇರುವಂತದ್ದು, ಧನ್ರಾಜ್ ಅವರು ಅಳ್ತಾ ಇರುವಂತದ್ದು, ಮತ್ತೆ ಅದರಲ್ಲೂ ಆ ಪಜಲ್ ಟಾಸ್ಕ್ ಏನಿತ್ತು ನೋಡಿ ಅಂತಂದ್ರೆ ಅವರು ಮಿರರ್ ನೋಡ್ಕೊಂಡು ಆ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿದ್ರಲ್ಲ, ಸೊ ಆ ಟಾಸ್ಕ್ ಅನ್ನ ಗುರಿಯಾಗಿಟ್ಕೊಂಡು bigg boss ಮತ್ತೊಂದೇನಾದ್ರೂ ತಿರುವನ್ನ ತೆಗೆದುಕೊಂಡು ಒಂದು ನಿರ್ಧಾರವನ್ನ ಬದಲಿಸಿದ್ಯಾ ಅಂತಂದ್ರೆ bigg boss ಅನೌನ್ಸ್ ಅಂತೂ ಮಾಡಿತ್ತು ಮಿಡ್ ವೀಕ್ ಎಲಿಮಿನೇಷನ್ ಇಂದ ಧನ್ರಾಜ್ ಅವರು ತಪ್ಪಿಸಿಕೊಂಡಿದ್ದಾರೆ, ಪಾರಾಗಿದ್ದಾರೆ ಅಂತ ಹೇಳಿ. ಸೊ ಇವತ್ತು ಕೂಡ ಈ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಅಂತಂದ್ರೆ ಮಧ್ಯರಾತ್ರಿ ಎಲ್ಲರನ್ನೂ ಕೂಡ ಎಬ್ಬಿಸಿ ಅವರ ಬ್ಯಾಗ್ ಪ್ಯಾಕ್ ಮಾಡಿಸಿ ಎಲ್ಲರನ್ನೂ ಸಾಲಾಗಿ ನಿಲ್ಸಿದ್ರಲ್ಲ, ಸೊ ಈ ಸಂದರ್ಭದಲ್ಲೂ ನೀವು ನೋಡಬಹುದು ಆ ಒಂದು ಸಾಲಿನಲ್ಲಿ ಧನ್ರಾಜ್ ಅವರು ಇರ್ಲಿಲ್ಲ. ಬಟ್ ನಾಳೆ ನಡೆಯುವಂತ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಏನಿದೆ ಅಲ್ಲ ಅಂತಂದ್ರೆ ಇವತ್ತು ಗುರುವಾರ ವೀಕ್ಷಕರೇ, ನಾಳೆ ಶುಕ್ರವಾರ. ಶುಕ್ರವಾರದಂದು ಯಾರನ್ನಾದ್ರೂ ಮನೆಯಿಂದ ಹೊರಗಡೆ ಕಳಿಸೋ ಪ್ಲಾನ್ ಅಲ್ಲಿ ಇದಾರಾ ಏನೋ ಗೊತ್ತಾಗ್ತಾ ಇಲ್ಲ. ಅದರಲ್ಲೂ ಧನ್ರಾಜ್ ಅವರು ಸಾರಿ ಕೇಳ್ತಾ ಇದ್ರು, ನಾನು ಆತರ ಮಾಡಬಾರ್ದಾಗಿತ್ತು bigg boss ಅಂತ ಹೇಳ್ತಾ ಇದ್ರು. ಏನು ಧನ್ರಾಜ್ ಅವರನ್ನ ಎಲಿಮಿನೇಟ್ ಮಾಡ್ಬಿಟ್ರ, ಎಲಿಮಿನೇಷನ್ ಮಾಡಿ ಮನೆ ಕಳಿಸ್ಬಿಟ್ರ, ಕಾದ್ ನೋಡ್ಬೇಕಾಗತ್ತೆ ಏನೇನಾಗಿದೆ ಅಂತ ಹೇಳಿ. ಬಟ್ ನಾನು ಲೈವ್ಗೆ ಬಂದಾಗ ಒಂದಷ್ಟು ಜನ ಊಹೆ ಮಾಡಿದ್ರಿ ಏನು ಅಂತಂದ್ರೆ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಕ್ಯಾನ್ಸಲ್ ಆಗಿದೆ, ಮಾಡಿಲ್ಲ ಅಂತ ಹೇಳಿದ್ರಿ. ಬಟ್ ಅಂದ್ರೆ ಆದ್ರೂ ಕೂಡ ಆಗುತ್ತೆ ಅನ್ನೋ ಒಂದು ಊಹೆ ಅಂತೂ ಇತ್ತು. ಆದ್ರೆ ಈ ರೀತಿಯಾದಂತಹ ಒಂದು ಸರ್ಪ್ರೈಸ್ ಇರುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಗೌತಮಿಯವರ ಹೆಸರನ್ನ ಎತ್ಕೊಂಡಾಗ ಗೌತಮಿಯವರು ಎಲಿಮಿನೇಟ್ ಆದ್ರೂ ಮನೆಯಿಂದ ಹೊರಗಡೆ ಹೋದ್ರು ಅನ್ನೋದಿತ್ತು. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಪೋಸ್ಟ್ಗಳು ಕೂಡ ಹರಿದಾಡ್ತಾ ಇದ್ವು, ಗೌತಮಿ ಅವರೇ ಮಿಡ್ ವೀಕ್ ಎಲಿಮಿನೇಟ್ ಆದ್ರು ಅಂತ ಹೇಳಿ. ಬಟ್ ಒಂದಷ್ಟು ಜನ ಹೇಳ್ತಾ ಇದ್ರು ಭವ್ಯ ಆದ್ರು ಅಂತ ಹೇಳಿ. ಆದ್ರೆ ಇವರಿಬ್ಬರು ಕೂಡ ಎಲಿಮಿನೇಟ್ ಆಗಿಲ್ಲ. ಬಟ್ ನಾಳೆಯ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಇದೆ. ಬಟ್ ಏನ್ ಮಾಡೋದು, ಈ ಒಂದು ಮಿಡ್ ವೀಕ್ ಎಲಿಮಿನೇಷನ್ ರೇಸ್ ನಲ್ಲಿ ಇರದೇ ಇರುವಂತಹ ಪರ್ಸನ್ ಅಂತಂದ್ರೆ ಧನ್ರಾಜ್ ಅವರು. ಧನ್ರಾಜ್ ಅವರ ಹೆಸರನ್ನ ಎತ್ಕೊಂಡು bigg boss ಮಾತಾಡ್ತಾ ಇರುವಂತದ್ದು, ಮತ್ತೆ ಧನ್ರಾಜ್ ಅವರು ಕಣ್ಣೀರ್ ಹಾಕ್ತಾ ಇರೋದು ಯಾಕೆ ಸೊ ಅಂತಂದ್ರೆ ಮತ್ತೆ ಸಾರಿ ಬೇರೆ ಕೇಳಿದ್ದಾರೆ, ಆ ಪಜಲ್ ಟಾಸ್ಕ್ ಬೇರೆ ನೆನಪು ಮಾಡಿದ್ದಾರೆ. ಸೊ ನೋಡೋಣ ಏನೇನೆಲ್ಲ ಆಗಬಹುದು ಅಂತ ಹೇಳಿ. ನಿಮ್ಮ ಊಹೆ ಏನು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ಒಂದು ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ ಮತ್ತೆ ಅದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.